Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ colors kannadaದಲ್ಲಿ ಪ್ರಸಾರವಾಗುತ್ತಿರುವ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ನ ಸಂಚಿಕೆ ನೋಡೋಣ. ಈ ಸಂಚಿಕೆ ಹತ್ತೊಂಬತ್ತಾಗಿರುತ್ತೆ. ನಿನ್ನಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೇ ಇರ್ತೀರ. ಚಪ್ರದ ಪೂಜೆ ಆಗಿರುತ್ತೆ. ರಾತ್ರಿ ಇಲ್ಲಿ ಹರಿ ಕಾರಲ್ಲಿ ಕುತ್ಕೊಂಡಿರ್ತಾನೆ. ತುಂಬಾ ಗಾಳಿ ಬೀಸೋದು ಗೊತ್ತಾಗುತ್ತೆ ಅವನಿಗೆ. ಫುಲ್ಲು ಜೋರಾಗಿ ಯದ್ವಾ ತದ್ವಾ ಗಾಳಿ ಬೀಸ್ತಾ ಇರುತ್ತೆ. ಮದುವೆಗೆ ಎಲ್ಲ ಡೆಕೋರೇಷನ್ ಮಾಡಿರ್ತಾರಲ್ಲ, ಅದೆಲ್ಲ ಕಿತ್ತೋಗ್ತಾ ಇರುತ್ತೆ. ಚಪ್ರ ಪೂಜೆನೂ ಅಷ್ಟೇ, ಚಪ್ರ ಪೂಜೆ ಮಾಡಿರ್ತಾರೆ, ಚಪ್ರ ಬಿದ್ದೋಗ್ತಾ ಇರುತ್ತೆ. ಈ ಕಡೆ ಬ್ಯಾನರ್ ಇರುತ್ತೆ, ಅದು ಅಲ್ಲಾಡ್ತಾ ಇರುತ್ತೆ. ಎ ಟು ಝೆಡ್ ಎಲ್ಲ ಡೆಕೋರೇಷನ್ನು ಅಲ್ಗಾಡ್ತಾ ಇರುತ್ತೆ. ಅಷ್ಟರೊಳಗೆ ಓಡ್ ಬರ್ತಾರೆ ದಾಸ್ ಅವರು ಮತ್ತು ಮಹಾಬಲ್ ಅವರು. ಎರಡು ಕಂಬನ ಗಟ್ಟಿಯಾಗಿ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ ಅಪ್ಪ ಮಗ. ಏನಪ್ಪ ಮಾಡೋದು ಅಂತ ಕಿರಿಸ್ತಾ ಇರ್ತಾರೆ. ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಜೋರಾಗಿ ಗಾಳಿ ಬೀಸೋದನ್ನು ತಡೀತಾ ಇರ್ತಾರೆ, ಚಪ್ರನ ಹೇಗಾದರೂ ಕಾಪಾಡಬೇಕು ಅಂತಂದು. ಮಹಾಬಲ ಅವರು ಮತ್ತು ದಾಸು ಕೂಗ್ತಾನೇ ಇರ್ತಾರೆ, ಹರಿ ಹರಿ ಅಂತ ಜೋರಾಗಿ. ಹರಿ ಕಾರಿಂದ ಎದ್ದು ಬರ್ತಾನೆ, ಹೊರ್ಗಡೆ ಏನಾಗುತ್ತೆ ಅಂತ ನೋಡ್ತಾ ಇರ್ತಾನೆ. ಹರಿ ಬಾರೋ, ಹೆಲ್ಪ್ ಮಾಡು, ಬೇಗ, ಗಾಳಿ ತುಂಬ ಬೀಸ್ತಾ ಇದೆ, ಚಪ್ರ ಬಿದ್ದೋಗುತ್ತೆ ಅಂತ ಕರೀತಾನೆ ದಾಸು. ಈ ಕಡೆ ಹರಿ ಇದನ್ನು ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ಳಿಲ್ಲ ಥರ ಹಾಗೆ ನಾಟಕ ಮಾಡ್ತಾ ಇರ್ತಾನೆ. ಹೇಗಪ್ಪ ಇದು ಹೋಗೋದು, ಇದನ್ನು ಹೇಗಿದ್ರೂ ದೇವರು ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾನೆ, ಇದನ್ನು ಹೇಗಾದರೂ ಯೂಸ್ ಮಾಡ್ಕೋಬೇಕು ಅಂತ ಕಾಯ್ತಾ ಇರ್ತಾನೆ ಹರಿ. ಬಟ್ಟೆ ಸಿಕ್ಕಾಕೊಂಡ್ಬಿಟ್ಟಿದೆ ಅಂತ ನಾಟಕ ಆಡ್ತಾನೆ. ಸರ್ ಬಟ್ಟೆ ಸಿಕ್ಕಾಕೊಂಡ್ಬಿಟ್ಟಿದೆ, ಕಾರಿಗೆ ಬರ್ತಾನೇ ಇಲ್ಲ, ಏನು ಮಾಡಿದರೂ ಬರ್ತಾ ಇಲ್ಲ ಅಂತ, ಬರೋಕ್ಕಾಗ್ತಾ ಇಲ್ಲ ಅಂತ ಕೂಗ್ಕೊತಾ ಏನ ಕೂಗ್ಕೊತಾ ಇರ್ತಾನೆ. ಈ ಸೈಡು ಈ ಸೈಡು ಅಪ್ಪ ಮಗ ಹೇಗೋ ಮ್ಯಾನೇಜ್ ಮಾಡಿ ಆ ಸೈಡ್ ಒಂದು ಕಲ್ಲು ಇಟ್ಕೋತಾರೆ, ಈ ಸೈಡ್ ಒಂದು ಕಲ್ಲು ಇಟ್ಕೋತಾರೆ. ಹಾಗೆ ಗಟ್ಟಿಯಾಗಿ ಹಿಡ್ಕೊಂಡು ಕಂಬನ ನಿಂತ್ಕೊಂಡಿರ್ತಾರೆ. ಆದ್ರೂ ಕರಿತಾನೇ ಇರ್ತಾರೆ ಹರಿ ಹರಿ ಅಂತ. ಬಟ್ ಇವನು ನಾಟಕ ಮುಂದುವರಿಸ್ತಾನೇ ಇರ್ತಾನೆ. ಅಲ್ಲಿರೋ ಮುಂದೆ ಇರೋ ಒಂದು ಕಂಬನ ಮೈ ಮೇಲೆ ಎಳ್ಕೊಂಡು, ಸರ್ ಕಂಬ ಬಿದ್ದಿದೆ, ಬರೋಕ್ಕಾಗ್ತಾ ಇಲ್ಲ ಅಂತ ಕೂಕ್ಕೋತಾನೆ. ಆದ್ರೂ ಜೋರಾಗಿ ಗಾಳಿ ಬೀಸ್ತಾ ಇರುತ್ತೆ. ಸ್ವಲ್ಪ ಗಾಳಿ ಕಡಿಮೆ ಆದಂಗೆ ಆಗುತ್ತೆ. ಈ ಕಡೆ ಅಪ್ಪ ಮಗ ಸ್ವಲ್ಪ ರಿಲೀಫ್ ಆಗ್ತಾರೆ, ಒಳಗಡೆ ಬರ್ತಾರೆ. ಏನಾಯಿತು ಅಂತ ನೋಡೋಣ ಅಂತ, ಇವನಿಗೆ ಚೆನ್ನಾಗಿ ಬೈದು ಬಿಡೋಣ ಅಂತ ಬರ್ತಾರೆ. ಕಂಬನ ಎಳ್ಕೊಂಡು ನಿಂತ್ಕೊಂಡಿರ್ತಾನೆ. ಇದೇನು ದೊಡ್ಡ ಕಂಬ, ಇದನ್ನು ಎತ್ತಿ ಇಡೋಕ್ಕಾಗಲ್ವಾ ಇಷ್ಟು ಅಂತ ಅವರಪ್ಪ ಬೈತಾನೆ. ಅದಕ್ಕೆ ಗೊತ್ತಾಗಲಿಲ್ಲ ಸರ್ ಅಂತ ಹೇಳ್ತಾನೆ. ಹರಿ ಸರಿ ಅಂತಂದು ಹೇಳಿ ಹೊರಟೋಗ್ತಾನೆ ಮಹಾಬಲ ಅವರು. ಈ ಕಡೆ ದಾಸ ಅವ್ರಿಗೂ ತುಂಬ ಸಿಟ್ಟು ಬಂದಿರುತ್ತೆ. ಬರೀ ನಿನ್ನ ತಮಾಷೆನೇ ಆಗೋಯ್ತು, ಒಂದು ಕೆಲಸ ಮಾಡಲ್ಲ, ಹೇಳಿದ್ದು ಎಲ್ಲ ಕರೆಕ್ಟು ಇವರು ಆರ್ಯವರು ಅಂತ ಹೇಳಿ ದಾಸನು ಹೊರಟೋಗ್ತಾನೆ ಹರಿಗೆ ಬೈದು. ಈ ಕಡೆ ಹರಿ, ಅಪ್ಪ ದೇವರೇ ಎಷ್ಟು thanks ಹೇಳಬೇಕಪ್ಪ ನಿನಗೆ, ಹೇಗಾದರೂ ಮಾಡಿ ಒಂದು ವಿಘ್ನ ತರ್ತಾನೇ ಇದೆಯಾ ಈ ಮದುವೆಗೆ, ನನ್ನ ಪರವಾಗೇನೇ ಇದೆಯಪ್ಪ thanks ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗೆ ಚಂದನ ಬರ್ತಾಳೆ. ಮಾತಾಡಿಸಿದಾಗ ಇವನಿಗೆ ಗಾಬರಿ ಆಗಿಬಿಡುತ್ತೆ, ತಿರುಗಿ ನೋಡ್ತಾನೆ. ಈ ಕಡೆ ಚಂದನ ಬಂದಿರೋದನ್ನು ನೋಡಿ ಹರಿ ತುಂಬ ಗಾಬರಿಯಾಗಿ, ಓ ಮೇಡಮ್ ನೀವಾ ಅಂತ ಹೇಳ್ತಾನೆ. ಎಷ್ಟಾದರೂ ನೀನು ತಮಾಷೆಯಾಗಿ ನಾಟಕ ಮಾಡ್ತಾ ಇರ್ತೀಯಲ್ಲ ಅಂತ ಅಂತ ಹೇಳ್ತಾಳೆ. ಅಬ್ಸರ್ವ್ ಮಾಡ್ತಾ ಇದ್ರ ಮೇಡಮ್ ನೀವು ಅಂತ ಹೇಳ್ತಾನೆ. ಹೇಗಿದ್ರೂ ಮದುವೆ ತಪ್ಪು ಹೋಗಬೇಕು ಅಂತಲೇ ನಾವಿಬ್ಬರು ಮಾತಾಡ್ಕೊಂಡಿದ್ವಲ್ಲ, ಮತ್ತೆ ಯಾಕೆ ಹೆಲ್ಪ್ ಮಾಡೋದು ಅಂತ ಹಾಗೆ ಸುಮ್ಮನೆ ನಾಟಕ ಆಡ್ತಾ ಇದ್ದೆ ಮ್ಯಾಮ್ ಅಂತ ಹೇಳ್ತಾನೆ. ಅಲ್ಲಿಬ್ಬರು ಮಾತಾಡಿಕೊಂಡು ಈ ಕಡೆ ಲಾನ್ ಹತ್ರ ಬರ್ತಾರೆ. ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಒಬ್ರಿಗೊಬ್ಬರು. ಮದುವೆ ಹೇಗಾದರೂ ಮಾಡಿ ನಿಲ್ಲಿಸ್ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಚಂದನ ಹೇಳ್ತಾಳೆ, ಈಗ ಹೇಗೆ ಮದುವೆ ನಿಲ್ಲಿಸೋದು ಅಂತ ಕೇಳ್ತಾಳೆ. ಮೇಡಮ್ ಎಷ್ಟು ಈಸಿ ಮದುವೆ ಹೇಗಾದರೂ ಮಾಡಿ ನಿಲ್ಲಿಸೇ ನಿಲ್ಲಿಸ್ತೀನಿ ಬಿಡಿ ಅಂತ ಹೇಳ್ತಾನೆ. ಚಂದನ ಹೇಳ್ತಾಳೆ, ನೀನಾದರೂ ನನಗೆ ನಾಲ್ಕು ದಿನದಿಂದ ಡ್ರೈವರ್ ಆಗಿದೆಯಾ, ಇಷ್ಟು ಹೆಲ್ಪ್ ಮಾಡ್ತಾ ಇದೀಯ, ನಮ್ಮ ಮನೆಯವರು ನನ್ನನ್ನು ಹುಟ್ಟಿಸಿ ಸಾಕಿ ಬೆಳೆಸಿದ್ರೂ ನನ್ನನ್ನು ಅರ್ಥ ಮಾಡ್ಕೋತಾ ಇಲ್ಲ, ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಳೋರು ಮಹಾರಾಣಿ ಥರ, ಈ ಮದುವೆ ವಿಷಯಕ್ಕೇ ಹೀಗೆ ಮಾಡ್ತಾ ಇದ್ದಾರೆ ಅಂತ ತುಂಬ ಬೇಜಾರಲ್ಲಿರ್ತಾಳೆ. ಹರಿಗೂ ಅಷ್ಟೇ, ಇವಳು ಹೇಳೋದು ತುಂಬ ಖುಷಿಯಾಗುತ್ತೆ. ಇವಳು ಹೇಳ್ತಾ ಇರೋದನ್ನು ಹೇಗಾದರೂ ಮಾಡಿ ಯೂಸ್ ಮಾಡ್ಕೋತಾ ಇರ್ತಾನೆ. ಇದೇ ಚಾನ್ಸು ಅಂತ ಹೇಳಿ ಚಂದನ್ ಚಂದನಾಗೆ ಚೆನ್ನಾಗಿ ಬ್ರೈನ್ ವಾಶ್ ಮಾಡಿಬಿಡ್ತಾನೆ. ಹಾಗೆ ಹೀಗೆ ಮೇಡಮ್ ಅಂತ ಹೇಳಿ ಹೇಳ್ತಾನೆ ಇರ್ತಾಳೆ. ಅದಕ್ಕೆ ಇವಳು ಎಲ್ಲದನ್ನೂ ಕೇಳಿಸ್ಕೋತಾಳೆ. ಹೇಗೆ ಮದುವೆ ತಪ್ಪಿಸೋದು, ಹೇಗೆ ಮಾಡೋದು ಅಂತ ಕೇಳಿದಾಗ, ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ ಬನ್ನಿ ಮ್ಯಾಮ್, ಅಲ್ಲಿ ಪಿ ಜಿನೋ ಏನೋ ಒಂದು ಹಾಸ್ಟೆಲ್ಲು ಇರುತ್ತೆ, ನಿಮ್ಮ ಕನಸನ್ನು ಅಲ್ಲಿ ನನ್ಸು ಮಾಡ್ಕೋಬೋದು ಅಂತ ಹೇಳ್ತಾನೆ. ಯಾಕೆ ಬೆಂಗಳೂರು ಸೆಟ್ ಆಗಲ್ವಾ ನಿಮಗೆ, ಅಲ್ಲಿ ನಿಮ್ಮ ಕನಸು ಈಡೇರಲ್ವಾ ಅಂತ ಕೇಳ್ತಾನೆ. ಇಲ್ಲ, ಅಲ್ಲಿನೂ ನಾ ಅಲ್ಲೇ ನಾನು ಓದಕ್ಕೆ ಹೋಗಬೇಕಾಗಿರೋದು, ಸೆಟ್ ಆಗುತ್ತೆ, ಬಟ್ ಅಲ್ಲೆಲ್ಲ ವ್ಯವಸ್ಥೆ ಯಾರು ಮಾಡ್ತಾರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದನ್ನೇ ಇವನಿಗೆ ಹರಿಗೆ ಹೇಳಿದಾಗ, ನಾನಿಲ್ವಾ ಮ್ಯಾಮ್, ನನ್ನ ಎದುರಿಗೆ ಇದ್ದೀನಿ, ನೀವು ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ ಅಂತ ಅಂತಾನೆ, ಗೊಣಗ್ತಾನೆ. ಏನು ಅಂತ ಕೇಳ್ತಾಳೆ ಚಂದನ. ಹೇಗಾದರೂ ಮನೆ ಬಿಟ್ಟು ಬೆಂಗಳೂರಿಗೆ ಬಂದುಬಿಡಿ ಮ್ಯಾಮ್, ನಾನು ಅಲ್ಲೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಚಂದನ, ಇಲ್ಲಪ್ಪ, ಮನೆ ಬಿಟ್ಟು ಇವರಿಗೆಲ್ಲ ಮೋಸ ಮಾಡಿ ನಾನು ಓಡಿ ಬರೋದು ಮಹಾಪಾಪ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ಇದು ಆಗೋದಿಲ್ಲ ನನ್ನ ಕೈಲೇ ಕೆಲಸ ಅಂತ ಹೇಳ್ತಾಳೆ.
ನಮ್ಮ ಅಪ್ಪ ಅಮ್ಮಿಗೆಲ್ಲ ಮೋಸ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ, ಇನ್ನು ನಿನ್ನ ಮಾತು ಕೇಳಿದರೆ ಅಷ್ಟೇ ನಾನು ಅಂತ ಹೇಳಿ ಹೊರಟೋಗ್ತಾಳೆ. ಮತ್ತೆ ನಿಂತ್ಕೋತಾಳೆ ನೋಡಿ. ಮತ್ತೆ ಬಂದು ಹರಿಗೇನೆ ಕೇಳ್ತಾಳೆ, ಈ ಥರ ಮಾಡೋದ್ರಿಂದ ಏನು ತಪ್ಪಾಗೋದಿಲ್ವಾ ಅಂತ ಕೇಳ್ತಾಳೆ. ಇಲ್ಲ ಮೇಡಮ್, ಏನು ತಪ್ಪಾಗೋದಿಲ್ಲ, ನೀವು ಒಳ್ಳೇದಕ್ಕೆ ಮಾಡ್ತಾ ಇದ್ದೀರಾ, ನಿಮ್ಮ ಆಸೆನ ಈಡೇರಿಸ್ಕೋತಾ ಇದ್ದೀರಾ ಅಷ್ಟೇ ಅಂತ ಹೇಳ್ತಾನೆ. ಸ್ವಲ್ಪ ದಿನ ಆದಮೇಲೆ ಮಗಳಿಗೆ ಮಗಳಿಗೆ ಈ ಥರ ಕಷ್ಟ ಆಗಿದೆ ಅಂದಾಗ ಅವರೂ ಅರ್ಥ ಮಾಡಿಕೊಂಡು ನಿಮ್ಮನ್ನು ಕ್ಷಮಿಸಿ ಮತ್ತೆ ಮನೆಗೆ ಕರೀತಾರೆ, ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿ ಮತ್ತೆ ಒಂದು ಸ್ವಲ್ಪ ಬ್ರೈನ್ ವಾಶ್ ಮಾಡ್ತಾನೆ. ಮತ್ತೆ ಚಂದನ, ಇಲ್ಲಪ್ಪ ನನಗೆ ನಮ್ಮ ಅಪ್ಪ ಅಮ್ಮಗೆ ಈ ಥರ ಮೋಸ ಮಾಡಿ ಹೋಗೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಮತ್ತೆ ಹೊರಟೋಗ್ತಾಳೆ. ಅದಕ್ಕೆ ಹರಿ ಅನ್ಕೋತಾ ಇರ್ತಾನೆ, ನೀರಲ್ಲಿರೋ ಮೀನಿನ ಹೆಜ್ಜೆ ಕಂಡುಹಿಡಿಬೋದು, ಬಟ್ ಮನ್ ಹೆಣ್ಮಕ್ಳು ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗೋದೇ ಇಲ್ಲ, ಅದಕ್ಕೆ ಹೇಳಿದಾರ ಹಿರಿಯವರು ಈ ಗಾದೆ ಮಾಡಿರೋದು ಅಂತ ಹೇಳ್ತಾನೆ. ಇಷ್ಟೊತ್ತು ಇವಳಿಗೆ ಹೇಳಿದ್ದು ಎಲ್ಲ ವೇಸ್ಟ್ ಆಯಿತು ಅಂತ ಅನ್ಕೋತಾನೆ. ಈ ಕಡೆ ರಾತ್ರಿ ಆಗಿರುತ್ತೆ. ಮತ್ತು ಚಂದನ ರೂಮಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಹರಿದು ಮತ್ತು ಈ ಮ ಆರ್ಯನ ಮದುವೆ ಆದರೆ ನನ್ನ ಲೈಫ್ ತುಂಬ ಕಷ್ಟ ಆಗಿರುತ್ತೆ ಅಂತ ಒಂದು ಕಡೆ, ಈ ಕಡೆ ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ಹೋಗೋದು ಆ ಯೋಚನೆ ಒಂದು ಕಡೆ, ಹಾಗೆ ಹೇಗಪ್ಪ ನನ್ನ ಕನಸನ್ನು ಈಡೇರಿಸೋದು, ಇವೆರಡೂ ಯೋಚನೆ ಮಾಡಿದರೆ ನನ್ನ ಕನಸು ಈಡೇರೋದೇ ಇಲ್ಲ, ಹೇಗಾದರೂ ಮಾಡಿ ಬೆಂಗಳೂರಿಗೆ ಹರಿ ಹೇಳ್ದಂಗೆ ಹೊರಟೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರೊಳಗೆ ಆರ್ಯ ಕಾಲ್ ಮಾಡ್ತಾನೆ. ಬಟ್ ಇವಳು ಅದನ್ನು ನೋಡಿನೂ ಸೈಲೆಂಟಾಗಿ ಇಟ್ ಇಟ್ಬಿಡ್ತಾಳೆ, ರಿಸೀವ್ ಮಾಡೋದಿಲ್ಲ. ಯಾಕೆ ಚಂದನ ಈ ಥರ ಮಾಡ್ತಾ ಇದ್ದಾಳೆ ಅಂತ ಇವನಿಗೆ ಸಿಟ್ಟು ಬರುತ್ತೆ ಆರ್ಯಂಗೆ. ಮತ್ತೆ ಪದೇ ಪದೇ ಕಾಲ್ ಮಾಡ್ತಾನೆ, ಬಟ್ ಇವಳು ರಿಸೀವ್ ಮಾಡೋದೇ ಇಲ್ಲ. ಚಂದನ ಈ ಕಡೆ ಬೈಕೋತಾ ಇರ್ತಾಳೆ, ಏನಪ್ಪ ಇವನು ಅಂತ, ಇಡಿಯಟ್ ಅಂತ. ಈ ಕಡೆ ಆರ್ಯ ಅವ್ರ ಅತ್ತಿಗೆಗೆ ಕಾಲ್ ಮಾಡಿ ಚಂದನಗೆ ಕಾಲ್ ಕೊಡಿ, ಏನು ಮಾಡ್ತಾ ಇದ್ದಾಳೆ, ನಾನು ಕಾಲ್ ಎತ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಮಾಡಿದಾಗ ದಿವ್ಯಾ ಚಂದನ ಅವ್ರ ಅತ್ತಿಗೆ ಬಂದು ಲೈನಲ್ಲಿದ್ದಾರೆ, ಆರ್ಯ ಮಾತಾಡು, ಈ ಥರ ಹಠ ಮಾಡಬೇಡ, ಸುಮ್ಮನೆ ಮಾತಾಡು ಅಂತ ಹೇಳಿ ಮೊಬೈಲ್ ಕೊಟ್ಟು ಹೋಗ್ತಾಳೆ. ಹಲೋ ಅಂತ ಹೇಳ್ತಾಳೆ. ಈ ಕಡೆ ಆರ್ಯ ತುಂಬ ಸಿಟ್ಟಾಗಿ ಯಾಕೆ ನನ್ನ ಕಾಲ್ ಪಿಕಪ್ ಪಿಕ್ ಮಾಡಲಿಲ್ಲ ಅಂತ ಬೈತಾನೇ ಇರ್ತಾನೆ. ಇವನಿಗೆ ಚಂದನಗೆ ಕ್ಲಾಸ್ ತೊಗೊತಾನೇ ಇರ್ತಾನೆ, ಯಾಕೆ ಏನು ಯಾಕೆ ಕಾಲ್ ಮಾಡಲಿಲ್ಲ ಅಂತ. ಇವಳು ಒಂದೊಂದು ರೀಸನ್ ಕೊಡ್ತಾ ಇರ್ತಾಳೆ. ಈ ರೀಸನ್ ಯಾವುದೂ ಸೆಟ್ ಆಗಿರಲ್ಲ. ಇವು ಇವಳು ಹೇಳ್ತಾ ಇರೋದಕ್ಕೂ ಇವಳು ಕಾಲ್ ಎತ್ತ ಎತ್ತಿರಲ್ವಲ್ಲ, ಇದಕ್ಕೆ ಯಾವುದಕ್ಕೂ ಮ್ಯಾಚ್ ಆಗ್ತಾ ಇರಲ್ಲ. ಆರ್ಯಂಗೆ ಡೌಟ್ ಬರುತ್ತೆ, ಬೇಕು ಅಂತಲೇ ಇವಳು ಕಾಲ್ ಎತ್ತಿಲ್ಲ ಅಂತ ಹೇಳಿ ತುಂಬಾ ಸಿಟ್ಟು ಮಾಡಿ ಬೈತಾ ಇರ್ತಾನೆ.
ಚಂದನ ಎಷ್ಟೇ ಹೇಳಿದರೂ ಇವನಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಇಡಿಯೇಟ್ ಅಂತ ಹೇಳಿ ಕಾಲ್ ಕಟ್ ಮಾಡಿ ಇಟ್ಬಿಡ್ತಾಳೆ. ಈ ಕಡೆ ಆರ್ಯನ್ಗೆ ತುಂಬ ಸಿಟ್ಟ ಸಿಟ್ಟು ಬಂದ್ಬಿಡುತ್ತೆ ಕಾಲ್ ಕಟ್ ಮಾಡಿದ್ದಕ್ಕೆ, ಏನು ಇವಳು ಹೀಗೆ ಅಂತ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ತುಂಬ ಇಂಟ್ರೆಸ್ಟಿಂಗ್ ಆದ ತಿರುವುಗಳಿವೆ ನೆಕ್ಸ್ಟ್ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks. Thanks for watching this video.